ಇವತ್ತು ಕೊಳ್ಳೇಗಾಲ ತಾಲೂಕು ಅಲ್ಪಸಂಖ್ಯಾತರ ಅಧ್ಯಕ್ಷನಾಗಿ ಪದಗ್ರಹಣ ಮಾಡಿದ ನಂತರ ಕೊಳ್ಳೇಗಾಲ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿ ಕ್ರಿಶ್ಚಿಯನ್ ಕಮಿಟಿಯಿಂದ ಭಾಸ್ಕರ್ ಸರ್ ಅವರಿಗೆ ಉಪಾಧ್ಯಕ್ಷರಾಗಿ ಮಾಡಿದ್ದೇವೆ. ಹಾಗೆ ಮತ್ತು ಇನ್ನೊಬ್ಬರು ನಮ್ಮ ಸ್ನೇಹಿತರಾದ ಇಮ್ದಾದುಲ್ಲರವರಿಗೆ ಉಪಾಧ್ಯಕ್ಷರಾಗಿ ಮಾಡಿದ್ದೇವೆ. ಇವರು ಪಕ್ಷ ಸಂಘಟನೆಯನ್ನು ಅತ್ಯುತ್ತಮವಾಗಿ ಬೆಳೆಸಿ ಸರ್ಕಾರದಿಂದ ಬರೋ ಸವಲತ್ತುಗಳನ್ನು ಜನರಿಗೆ ಒದಗಿಸಬೇಕಾಗಿ ಆಶಿಸುತ್ತೇನೆ.
ನನಗೊಂದು ಉಪಾಧ್ಯಕ್ಷರ ಸ್ಥಾನ ಕೊಟ್ಟಿರೋ ನಮ್ಮ ಅಧ್ಯಕ್ಷರಿಗೂ, ಮನ್ಸೂರ್ ಬಾಷಾಗೂ ಅವ್ರಿಗೂ, ನಮ್ಮ MLA ಸಾಹೇಬ್ರಿಗೂ ಖಂಡಿತ ನಾನು ಚಿರಋಣಿಯಾಗಿರ್ತೀನಿ. ಖಂಡಿತ ಅವರು ಕೊಟ್ಟ ಜವಾಬ್ದಾರಿನ ಖಂಡಿತ ನಾನು ಒಳ್ಳೆ ರೀತಿಯಲ್ಲಿ ಶ್ರದ್ಧೆಯಿಂದ ನೆರವೇರಿಸ್ತೀನಿ.
ನಾನು ಈ ದಿನ ಕೊಳ್ಳೇಗಾಲ ತಾಲೂಕಿನ ಅಲ್ಪಸಂಖ್ಯಾತರ ವಿಭಾಗೀಯ ಸಮಿತಿಯ ಉಪಾಧ್ಯಕ್ಷರನ್ನಾಗಿ ನನಗೆ ನಮ್ಮ ಅಧ್ಯಕ್ಷರಾದ ಶ್ರೀ ಮನ್ಸೂರ್ ಪಾಷ ಅವರು ಮತ್ತು ನಮ್ಮ ಸ್ಥಳೀಯ ಶಾಸಕರಾದ AR Krishnamurthy ಸಾಹೇಬರು ನನಗೆ ತುಂಬ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ಕೊಳ್ಳೇಗಾಲ ತಾಲೂಕಿನಲ್ಲಿ ನಿಷ್ಠೆಯಿಂದ, ಶ್ರದ್ಧೆಯಿಂದ ಜವಾಬ್ದಾರಿಯನ್ನು ನಾನು ನಿಭಾಯಿಸಿಕೊಂಡು ಕರ್ತವ್ಯ ನಿರ್ವಹಿಸ್ತೀನಿ.
ಮನ್ಸೂರ್ ಪಾಷಾರವರು ಅಧ್ಯಕ್ಷರಾದ ಪದಗ್ರಹಣ ತೆಗೆದ ನಂತರ ಆ ಘಟಕಕ್ಕೆ ಉಪಾಧ್ಯಕ್ಷನಾಗಿ ನೇಮಕ ಮಾಡಬೇಕು ಅಂತ ಅವರು ಸಭೆಯನ್ನು ಕರೆದಿರು. ಆ ಸಭೆಯಲ್ಲಿ ಕ್ರಿಶ್ಚಿಯನ್ ಕಮಿಟಿಯಿಂದ ಭಾಸ್ಕರ್ ಅವ್ರಿಗೆ ನೇಮಕ ಮಾಡಿದ್ದಾರೆ ಮತ್ತು ಮುಸ್ಲಿಮ್ಸ್ ಕಮಿಟಿಯಿಂದ ಇಮ್ದಾದುಲ್ಲಾ ಅವ್ರನ್ನ ನೇಮಕ ಮಾಡಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂದರೆ, ಪಕ್ಷದಿಂದ ಯಾವುದೇ ಒಂದು ಜವಾಬ್ದಾರಿ ಕೊಡಲಿ, ಯಾವುದೇ ಒಂದು ಕಾರ್ಯ ಕೊಡಲಿ, ಅದನ್ನು ನಿಷ್ಠೆಯಿಂದ ಭಕ್ತಿಯಿಂದ ಮಾಡಬೇಕು ಮತ್ತು ಸರ್ಕಾರದಿಂದ ಏನೇ ಸವಲತ್ತುಗಳು ಬಂದರೆ ಆ ಸವಲತ್ತುಗಳನ್ನ ಮೈನಾರಿಟೀಸ್ಗಳಿಗೆ ತಲುಪಿಸಿ ಅವ್ರಿಗೆ ಸಹಕಾರ ಮಾಡಿ ಜನರಿಗೆ ಅನುಕೂಲ ಆಗಂತೆ ಮಾಡಬೇಕು ಅಂತ ಹೇಳ್ಬಿಟ್ಟು ಶಾಸಕರು ನೇರವಾಗಿ ಅದನ್ನು ಉಲ್ಲೇಖ ಮಾಡಿ ಎಲ್ಲರನ್ನೂ ಜವಾಬ್ದಾರಿ ಕೊಡಿ.
ಅಧ್ಯಕ್ಷಗಳು, ಉಪಾಧ್ಯಕ್ಷಗಳು ಸೂಚಿಸ್ಬೇಕು, ಸರಿನಾ?
अच्छा।